ಕನಕಪುರ ತಾಲೂಕಿನ ಹೊಸದುರ್ಗದ ರಾಮದೇವರ ಬೆಟ್ಟದಲ್ಲಿ ಅಕ್ರಮವಾಗಿ ಬಿದಿರನ್ನು ತಮಿಳುನಾಡಿನಿಂದ ಬಂದು ಕಡಿಯುತ್ತಿದ್ರೂ ಕೂಡ ಅಧಿಕಾರಿಗಳು ಕಣ್ಣಿದ್ದು ಕಣ್ಣಿಲ್ಲದಂತೆ, ಕಿವಿ ಇದ್ರೂ ಕಿವುಡರಂತೆ ಇರುವುದು ಎದ್ದು ಕಾಣುತ್ತಿದೆ. ಇಲ್ಲಿ ಮಾಡುತ್ತಿರುವ ಅಕ್ರಮಗಳನ್ನು ಅಲ್ಲಿನ ಜನರು ಅರಣ್ಯ ಇಲಾಖೆಗೆ ತಿಳಿಸಿದ್ರೂ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಹಾಗೂ ಇದೇ ಊರಿನ ಪಕ್ಕದ ಗ್ರಾಮವಾದ ಗುಳವಾಡಿ ದೊಡ್ಡಿಯಲ್ಲಿ ಕೂಡ ಇದೇ ಅಕ್ರಮಗಳನ್ನು ನಡೆಸಿರುತ್ತಾರೆ. ಅಲ್ಲಿನ ಸ್ಥಳೀಯರ ಮಾಹಿತಿಯ ಪ್ರಕಾರ ಕಾಡು ಪ್ರಾಣಿಗಳನ್ನು ಹೊಡೆದು ತಮಿಳುನಾಡಿಗೆ ಸಾಗಿಸುತ್ತಾರೆ ಎಂದು ಮಾಹಿತಿಯನ್ನು ನೀಡಿದ್ರು. ಅಧಿಕಾರಿಗಳು ಇದರ ಬಗ್ಗೆ ಕ್ರಮವನ್ನು ಜರುಗಿಸುತ್ತಿಲ್ಲ. ಮುರುಗೇಶ್ ಎನ್ನುವವರು ಅಕ್ರಮ ನಡೆಸುತ್ತಿರುವುದು ಮಾಹಿತಿ ಪ್ರಕಾರ ಗೊತ್ತಾಗಿದೆ. Ram, N K S T V four, Kanakapura.
ಯಾವ ಮಂಚಿ? ದೊಡ್ಡ ಮಂಚಿನ ಚಿಕ್ಕ ಮಂಚಿನ?
ದೊಡ್ಡ
ದೊಡ್ಡ ಮಂಚಿ. ಹೆಂಗ್ ಬಂದಿರಿ ಇಲ್ಲಿ?
ಮುರುಗೇಶನವ್ರು ಸರ್.
ಮುರುಗೇಶಣ್ಣ ಏನಕ್ಕೆ?
ಗುಳ್ಳ ಕಡಿ
ಗಳ ಕಡಿಯಕ್ಕೆ. ಅವ್ರು ಹೇಳಿದ್ರ ಇದು ಫಾರೆಸ್ಟ್ದಲ್ಲ, ಇದು ಸರ್ವೇದಂತ ಏನಂತ ಹೇಳಿದ್ದಾರೆ? ಏನ್ ಕಡಿತಾರೆ ಗಳ ನೀವು?
ತೆಗ್ದೀವಿ ಅಂತ ಹೇಳಿದ್ರು ಸರ್.
ತೆಗ್ದಿದ್ದೀವಿ ಅಂತ ಹೇಳಿದಾರಾ?
ಹಾಂ.
ಸರಿ ಬನ್ನಿ, ಅಲ್ಲಿ ಬನ್ನಿ. ಹಾಂ, ಕೂಲಿ ಎಷ್ಟು ಕೊಡ್ತಾರೆ ನಿಮಗೆ?
ಕೂಲಿ ಏನು ಸರ್, ಒಂದು ಮುನ್ನೂರು ನಾನ್ನೂರು ಕೊಡ್ತಾರೆ
ನಾವು ಐನೂರು ರೂಪಾಯಿ ಕೊಡ್ತೀವಿ, ಬನ್ನಿ
ಸರ್.
ನಿಂತ್ಕೊಳ್ಳಿ ಇಲ್ಲಿ.
ಅವರು
ಏನೋ ಓನರ್ ಹೆಸರೇನು?
ಮುರುಗೇಶ
ಮುರುಗೇಶಣ್ಣ. ಜೋರಗಳಿ.
ಮುರುಗೇಶನ.
ಹಾಂ, ಓಕೆ.